ಇದು 1 ಎಕರೆ 10 ಕುಂಟೆ, ಮಾಗಡಿ ತಾಲೂಕಲ್ಲಿ ಬರುತ್ತೆ. ಜೋಡಕಟ್ಟೆ ಅನ್ನೋ ಊರು. ಸಾವನದುರ್ಗ ಇಲ್ಲಿಂದ ಜಸ್ಟ್ 2.5 ಕಿಲೋಮೀಟ್ರು ಕಾಣಿಸುತ್ತೆ. ಇದೇ ಜಾಗ ಫ್ಲಾಟ್ ಆಗಿದೆ. ಊರು ಅಟ್ಯಾಚ್ ಜಮೀನು. 1 ಎಕರೆ 10 ಕುಂಟೆ ಫ್ಲಾಟ್ ಆಗಿದೆ. ಏನು ಕಾಣಿಸ್ತಾ ಇದೆಯಲ್ಲ, ಇದೇ ಸಾವನದುರ್ಗ ಬೆಟ್ಟ. ಆ ದಿಬ್ಬದಿಂದ ಈ ದಿಬ್ಬದವರೆಗೂ ಫುಲ್ ಹಿಂಗೆ rectangle, throughout rectangle piece. ಇದು ಮಾಗಡಿ Ramanagara state highway ಯಿಂದ ಟಾರ್ ರೋಡಿಂದ ಅರ್ಧ ಕಿಲೋಮೀಟ್ರು. ಇದು ಊರೊಳಗಡೆ ಇರೋಂಥ ಜಮೀನು ನೋಡಿ. ಇದೇ ಊರು ಜಮೀನು, ಊರು ಪಕ್ಕದ ಊರು ಅಟ್ಯಾಚ್ ಜಮೀನು, ಮನೆಗಳು. ಇಲ್ಲೇ ಫಾರ್ಮ್ ಹೌಸ್ ಮಾಡಿಕೊಂಡು ಏನು ಬೇಕಾದ್ರೂ ಮಾಡ್ಬೋದು. ಚೆನ್ನಾಗಿದೆ ಜಾಗ. ಇದೇ ಊರು. ಮೆಂಚೆಮೇಲೆಯಿಂದ ಕರೆಕ್ಟಾಗಿ ಡ್ಯಾಮಿಂದ 8 ಕಿಲೋಮೀಟ್ರ್. ಊರು ಅಟ್ಯಾಚ್ ಜಮೀನು. ಇದೇ Ramanagara Magadi state highway. ಇಲ್ಲಿಂದ ಕರೆಕ್ಟಾಗಿ ಒಂದು 300 ಮೀಟ್ರು ಒಳಗೆ ನೋಡಿ, ಫುಲ್ಲು ಫಾರೆಸ್ಟು ಹೇಗಿದೆ.